ಬಹಳಷ್ಟು ಸಲ Bengaluru ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸಾವಿರಾರು ಸರಿ ನಾವು ನೆಲಮಂಗಲದಿಂದ ಹಾದು ಹೋಗಬೇಕು. ಆದರೆ ಈ ಬಾರಿ ಪ್ರಪ್ರಥಮದ ಬಾರಿಗೆ ನಾನು ಈ ಒಂದು ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ನನಗೆ ಈ ಕಾರ್ಯಕ್ರಮಕ್ಕೆ ಮಾತೃಭೂಮಿಯ ಯುವಕರು ನೀವು ಕಡ್ಡಾಯವಾಗಿ ಕಾರ್ಯಕ್ರಮಕ್ಕೆ ಬರಬೇಕಂತ ನಮ್ಮ ಸ್ನೇಹಿತರು ಗೋಪಾಲ್ ಇದ್ದಾರೆ, ಗೋಪಾಲ್ ಮುಖಾಂತರ ನೀವು ಬರಲೇಬೇಕಂತ ಹೇಳಿ ಅತ್ಯಂತ ಪ್ರೀತಿಪೂರ್ವಕದ ಒತ್ತಾಯವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವ್ರು ತೋರಿಸಿರ್ತಕ್ಕಂಥ ಪ್ರೀತಿಗೆ, ಆ ಪ್ರೀತಿಗೆ ಪಾತ್ರನಾಗಿ ನಾನು ಇಲ್ಲಿ ಬಂದಿದ್ದೇನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳು. ಹಂಗಾಗಿ ನನಗೆ ಆಹ್ವಾನ ಮಾಡಿದ ಎಲ್ಲ ಮಾತೃಭೂಮಿಯ ಯುವಕರಿಗೆ ನಾನು ನನ್ನ ಕೃತಜ್ಞತೆ ಸಲ್ಲಿಸಿ ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಿವ್ಯ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸ್ತಾ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಬಾಲಾಜಿ ಅವರೇ, ಈ ಒಂದು ಇನ್ಸ್ಟಿಟ್ಯೂಷನ್ ರೂವಾರಿಗಳು ನೆಲಮಂಗಲದಲ್ಲಿ ಸುಮಾರು 20 ವರ್ಷಗಳಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇಲ್ಲಿರ್ತಕ್ಕಂಥ ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇಂಥ ಒಂದು ಇನ್ಸ್ಟಿಟ್ಯೂಷನ್ ಮಾಡಿರ್ತಕ್ಕಂಥ ನಿಜಕ್ಕೂ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ವೈಯಕ್ತಿಕ ಪರವಾಗಿ ದಯಮಾಡಿ ತಾವೆಲ್ಲ ಜೋರಾಗಿ ಚಪ್ಪಾಳೆಯನ್ನು ಶಿವಕುಮಾರ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ. ಅದೇ ರೀತಿಯಾಗಿ ಶ್ರೀನಿವಾಸ್ ಅವರೇ, ನಾರಾಯಣ್ ಗೌಡ್ರವರೇ, ಗುರುರಾಜ್ ಹೊಸಕೋಟಿ ಅವರೇ, ವೆಂಕಟೇಶ್ ಅವರೇ, ಸುರೇಶ್ ರಾಯ್ ಅವರೇ, ಮಂಜುಳಾ ಮೇಡಮ್ ಅವರೇ, ಆನಂದ್ ಅವರೇ, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಯೋಗೇಶ್ ಗೌಡ ಅವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ನಾನು ಬಂದಿರತಕ್ಕಂಥ ಕಾರ್ಯಕ್ರಮ ಮಾತೃಭೂಮಿ ಯುವಕರ ಸಂಘ 30 ವರ್ಷ ಮುಗಿದಿದೆ. ಕಳೆದ 30 ವರ್ಷದಿಂದ ಮಾತೃಭೂಮಿ ಸಂಸ್ಥೆ ಹಲವಾರು ಕಾರ್ಯಕ್ರಮ, ವಿಶೇಷವಾಗಿ ಸಾಂಸ್ಕೃತಿಕ, ಪೌರಾಣಿಕ, ಸ್ಪೋರ್ಟ್ಸ್ ಅಡ್ವೆಂಚರ್ ಎಲ್ಲ ರೀತಿಯಾದಂಥ ಕಾರ್ಯಕ್ರಮದಲ್ಲಿ ತನ್ನಷ್ಟಕ್ಕೆ ತಾನೇ ಗುರುತಿಸಿಕೊಂಡು 30 ವರ್ಷ ಮುಗಿದಿದೆ ಅಂತಂದ್ರೆ ಇದು ಪ್ರಾರಂಭ ಮಾಡಿರ್ತಕ್ಕಂಥವ್ರು ಯಾರಂತ ನಮಗೆ ಪರಿಚಯ ಮಾಡಲಿಲ್ಲ ತಾವು. ಬಾಲಾಜಿ ಅವರೇ, ಯಾರು ಪ್ರಾರಂಭ ಮಾಡಿದ್ರು? ಯಾರಿದು ಮಾತೃಭೂಮಿ? ನೀವೇ ಮಾಡಿದ? ನಿಮ್ಮ ವಯಸ್ಸು ಎಷ್ಟು ಈಗ? ನೀವು 20 ವರ್ಷ ಸ್ಟಾರ್ಟ್ ಮಾಡಿದಾರ? ಅದಕ್ಕೆ ನಿಜಕ್ಕೂ 30 ವರ್ಷದ ಹಿಂದೆನೇ ಇಂಥ ಒಂದು ಯೋಚನೆ ಮಾಡಿ 30 ವರ್ಷ ಕಾಲ ಇಂಥ ಒಂದು ಸಮಸ್ಯೆ ನಡಿಬೇಕಂದ್ರೆ ಅಷ್ಟು ಈಸಿ ಇಲ್ಲ. ನೀವು ನೋಡೋಕ್ಕಿಂತ ಕಾಲೇಜ್ ಹುಡುಗರು ಇದ್ದಂಗೆ, ಅದಕ್ಕೆ ಡೌಟ್ ಬಂತ ನಿಮಗೆ. ಎಷ್ಟು ಮದುವೆ ಆಗ್ಯಾವ ನಿಮಗೆ?
ನಮ್ ಕಡೆ ನೋಡೋಣ ಹಿಂಗ. ನಿಜಕ್ಕೂ ಒಂದು ಸಂಸ್ಥೆಯನ್ನ ನಡೆಸಬೇಕು, ಕಟ್ಟಿಸ್ಬೇಕು, ಕಟ್ಟಿ ನಡೆಸಬೇಕು, ಅದು ಬಹಳಾರು ವರ್ಷ ನಡಿಬೇಕಾಗಿದ್ರೆ ಬಹಳ ಕಷ್ಟ. ಅಂತ ಒಂದು ವಿಷನರಿ ಇರ್ತಕ್ಕಂಥ ಬಾಲಾಜಿ ಅವರಿಗೆ ನನ್ನ ವೈಯಕ್ತಿಕ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಸ್ ಎಂ ಕೃಷ್ಣ ಅವರ ಕಾಲ ಸರ್ಕಾರದಲ್ಲಿ ಅವರಿಗೆ ಅವಾರ್ಡನ್ನು ಕೊಟ್ಟಾಗಿದೆ. ಇವಾಗ ಅವ್ರಿಗೆ ನಿಮಗೆಲ್ಲ ಮಾಹಿತಿ ಇದೆ. ಆದ್ರೆ ಮಾತೃಭೂಮಿಯವರು ಮಾಡ್ತಕ್ಕಂಥ ಕೆಲಸ ನಿಜಕ್ಕೂ ಶ್ಲಾಘನೀಯ. ಯಾಕಂತಂದ್ರೆ ಇಡೀ ಕರ್ನಾಟಕ ರಾಜ್ಯಕ್ಕಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಯಾರು ಟ್ಯಾಲೆಂಟೆಡ್ ಇರ್ತಾರೆ, ಯಾರು ಅವಾರ್ಡೀಸ್ ಇರ್ತಾರೆ, ಅವ್ರನ್ನೆಲ್ಲ ಕರೆಸ್ಬಿಟ್ಟು ಇಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಏನ್ ಮಾಡ್ತಿದ್ದಾರೆ, ಅದು ನಿಜಕ್ಕೂ ನಾವೆಲ್ಲರೂ ಮೆಚ್ಚುಗೆ ಪಡ್ಬೇಕಂತ ಈ ಸಂದರ್ಭಕ್ಕೆ ಹೇಳಿಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಮಾತೃಭೂಮಿ ಮೇಲೆ ಎಲ್ಲಿ ಇರ್ತದೆ ಅಲ್ಲಿ ನಾವು ಸಂತೋಷ್ ಲಾಡ್ ಫೌಂಡೇಶನ್ ಜೊತೆ ಸದಾ ಇರ್ತೀವಿ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಿಕೆ ಇಚ್ಛೆ ಬಯಸ್ತೇನೆ. ಇನ್ನು ಹಲವಾರು ಕೆಲಸಗಳು ಮಾಡಿ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಎರಡನೇದಂತಂದ್ರೆ ಇತ್ತೀಚಿನ ಈ ದೇಶದಲ್ಲಿ ಒಂದು ಮಾರಕವಾಗಿ ಬೆಳೀತಕ್ಕಂಥದ್ದು ಡ್ರಗ್ಸ್. ಈ ಡ್ರಗ್ಸ್ ಅವೇರ್ನೆಸ್ ಮಾಡ್ತಕ್ಕಂಥದ್ದು ತಾವು ಕೂಡ ಸ್ವಲ್ಪ ಬಹಳ ಸೀರಿಯಸ್ ಆಗಿ ತಗೋಬೇಕು. ಸ್ವಾಮೀಜಿಗಳ ಮುಖಾಂತರ ಎಲ್ಲ ಕಾಲೇಜುಗಳಿಗೆ ಹೋಗಿ ಇದ್ರ ಬಗ್ಗೆ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಆಗ್ಬೇಕು. ಯಾಕಂದ್ರೆ ಇವತ್ತು ಶೇಕಡ ಈ ದೇಶದಲ್ಲಿ ಹೇಳ್ತಾ ಹೋದ್ರೆ ಸಮಯದ ಅಭಾವ ಇದೆ, ಲಕ್ಷಾಂತರ ಲಕ್ಷಾಂತರ ಕೋಟಿಯಷ್ಟು ಡ್ರಗ್ಸ್ ಈ ದೇಶದಲ್ಲಿ ಸೀಸ್ ಆಗುತ್ತೆ. ಲಕ್ಷಾಂತರ ಲಕ್ಷಾಂತರ ಕೋಟಿಗೂ ಹೆಚ್ಚು ಡ್ರಗ್ಸ್ ಈ ದೇಶದಲ್ಲಿ ಸೀಸ್ ಆಗುತ್ತೆ. ಉದಾಹರಣೆಗೆ 2 ವರ್ಷದ ಹಿಂದ್ಗಡೆನೆ ನಮ್ಮ ಮುಂಡ್ರಾ ಪೋರ್ಟ್ ಗುಜರಾತ್ನಲ್ಲಿ ಸುಮಾರು 21,000 ಕೋಟಿಯಷ್ಟು ಡ್ರಗ್ಸ್ ಸೀಸ್ ಆಗಿದೆ. ಲಕ್ಷದ್ವೀಪ್ನಲ್ಲಿ ಸುಮಾರು 36,000 ಕೋಟಿಗೂ ಹೆಚ್ಚು ಡ್ರಗ್ಸ್ ಸೀಸ್ ಆಗಿದೆ. ಇದು ಅಫಿಷಿಯಲ್ ಸಿಕ್ಕಿರ್ತಕ್ಕಂಥ ಡ್ರಗ್ಸ್ ಸೀಸ್ ಆಗಿರ್ತಕ್ಕಂಥದ್ದು. ಇನ್ನು ಅನ್ಅಫಿಷಿಯಲಿ ಈ ದೇಶದಲ್ಲಿ ಎಷ್ಟು ಹೋಗ್ತಾ ಇದೆ ಡ್ರಗ್ಸ್ ಅಂತಕ್ಕಂಥದ್ದು ತಾವು ಯೋಚನೆ ಮಾಡಿ ನೋಡಿ. ಅದಕ್ಕಾಗಿ ನೀವು ಮಾತೃಭೂಮಿ ಸಂಸ್ಥೆ ನಡೆಸ್ತಾ ಇದ್ದೀರಿ. ಇದು ಕಡ್ಡಾಯವಾಗಿ ವರ್ಷದಲ್ಲಿ 2 ಅಥವಾ 3, 4, 5 ಕಾರ್ಯಕ್ರಮಗಳು ಎಷ್ಟಾಗುತ್ತೋ ಅಷ್ಟು ಕಾರ್ಯಕ್ರಮಗಳು ಕಾಲೇಜ್ ಮುಖಾಂತರ ಯುವ ಜನತೆಗೆ ಇದ್ರ ಬಗ್ಗೆ ಸ್ವಲ್ಪ ಮುಂಜಾಗ್ರತೆ ವಹಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ನನ್ನ ಸಲಹೆಯನ್ನು ಕೊಡ್ತಾ, ಇವತ್ತು ಹಲವಾರು ವಿಷಯಗಳನ್ನ ಮಾತನಾಡ್ಬೋದು, ಆದ್ರೆ ನಾನು ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಮಾತೃಭೂಮಿ ಯುವಕರ ಸಂಘ ಇವತ್ತು 30 ವರ್ಷದಲ್ಲಿ ಮುಗಿದು 31ನೇ ವರ್ಷಕ್ಕೆ ಕಾಲಿಟ್ಟಿದೆ. ಹಲವಾರು ಸಾಂಸ್ಕೃತಿಕ ಬೇರೆ ಬೇರೆ ಚಟುವಟಿಕೆ ಕಾರ್ಯಕ್ರಮಗಳನ್ನ ಮಾಡಿ ಈ ನಾಡಿಗೆ, ಜನರಿಗೆ, ಯುವಕರಿಗೆ ಅನುಕೂಲ ಆಗ್ತಕ್ಕಂಥದ್ದು, ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಕೆಲಸ ಮಾಡ್ತಾನೆ ಇದ್ದಾರೆ. ವಿಶೇಷವಾಗಿ ಅಡ್ವೆಂಚರ್ ಸ್ಪೋರ್ಟ್ಸ್ ಅಂತ ಕೂಡ ತಾವಿದ್ದೀರಂತ ನನ್ಗೆ ಇವಾಗ ತಾನೇ ಅರ್ಥ ಆಯ್ತು. ಹಾಗಾಗಿ ಇನ್ನ ಉತ್ತರ ಉತ್ತರವಾಗಿ ತಮ್ಮ ಸಂಸ್ಥೆಗಳನ್ನ ಬೆಳೀಲಿ. ನಾನು 2-3 ಮಾತುಗಳ ಬೆಳಕನ್ನು ಚಲಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಇವತ್ತು ಇಡೀ ದೇಶದಲ್ಲಿ, ಈ ದೇಶಕ್ಕೆ ಬಡತನ ಹೊಸದಲ್ಲ, ನಾವು ಅತ್ಯಂತ ಕಡುಬಡದಿಂದ ಬಂದಿರತಕ್ಕಂಥ ದೇಶ ಇದು. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ನೀವು ಹಾಡಾಡ್ತ ಸಂದರ್ಭದಲ್ಲಿ ಬಸವಣ್ಣವ್ರ ಬಗ್ಗೆ ಹೇಳಿದ್ರಿ, ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಹೇಳಿದ್ರಿ, ಭಗತ್ ಸಿಂಗ್ ಬಗ್ಗೆ ಹೇಳಿದ್ರಿ, ಈ ದೇಶದಲ್ಲಿ ನಾವು ಎಲ್ಲೋ ಒಂದು ಜಾಗದಲ್ಲಿ ಹಿಪೋಕ್ರೇಟ್ ಸೊಸೈಟಿ ಇದೀವಿ. ಅಂದ್ರೆ ನಾವು ಹೇಳದೆ ಒಂದು ಮಾಡದೆ ಒಂದು ಅಂತಕ್ಕಂಥ ಆ ವ್ಯವಸ್ಥೆಯಲ್ಲಿ ನಾವು ಬಂದಿದ್ದೀವಿ. ಅದಕ್ಕಾಗಿ ಈ ಮಾನ್ಯರ ಹೆಸರುಗಳು ಏನ್ ಹೇಳಿದಿರಿ, ಈ ಮಾನ್ಯರ ಆದರ್ಶಗಳನ್ನ ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗಳು ಬಹಳ ಅತಿ ಅವಶ್ಯಕದಿಂದ ಇವರು ಏನ್ ಹೇಳ್ಕೊಟ್ಟಿದ್ದಾರೆ ಅದನ್ನ ಪಾಲನೆ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದ್ರೆ, ಇವತ್ತು ದಿನಾ ಬೆಳಗ್ಗೆ ಇದ್ರೆ ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನಾವು ನೋಡ್ತಾ ಇದ್ರೆ ಏನ್ ಬೇಕು ನಮಗೆ ಜೀವನದಲ್ಲಿ ಏನ್ ಬೇಕು ಅದು ನಮಗೆ ಇನ್ಫಾರ್ಮೇಶನ್ ಆಗಿ ಬರೋದಿಲ್ಲ. ಯಾವ್ದು ಬ್ಯಾಡ್ ಆಗಿರ್ತದೆ ಅದೇ ನಮಗೆ ಇನ್ಫಾರ್ಮೇಶನ್ ಆಗಿ ಇವತ್ತು ದಿನಾ ಬೆಳಗ್ಗೆ ಎದ್ದು ಸುಮಾರು 24 ತಾಸಿನಲ್ಲಿ 24 ತಾಸು 365 ದಿನ ಯಾವ್ದು ನಮಗೆ ಬ್ಯಾಡ್ ಆಗಿರ್ತದೆ ಅದೇ ರೀತಿಯಾದಂಥ ಪುಷ್ ಆಗ್ತಕ್ಕಂಥ ವ್ಯವಸ್ಥೆ ಇದೆ. ಒಂದು ರಾಜಕಾರಣ ಇರ್ಬೋದು, ಎರಡನೇದು ಈ ಕಾರ್ಪೊರೇಟ್ಸ್ ಏನಿದ್ದಾರೆ, ಕಾರ್ಪೊರೇಟ್ಸ್ ಏನಾಗಿದೆ ಇವತ್ತಿನ ದಿನಮಾನಗಳಲ್ಲಿ AI ಅಂತ ನಿಮಗೆ ಗೊತ್ತಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ. ನೀವು ಯಾವ್ದನ್ನ ಬೇಕು ಅದನ್ನ ಒಂದ್ಸರಿ ನೋಡಿದ್ರೆ ಅದೇ ತರ ಅಥವಾ ಅದ್ರ ರಿಲೇಟೆಡ್ ನಿಮಗೆ ವಿಡಿಯೋಸ್ಗಳನ್ನ ಕಳ್ಸಕ್ಕೆ ಪ್ರಾರಂಭ ಮಾಡುತ್ತೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಆದ್ರೆ ಹೇಳ್ಬೇಕಾಗತ್ತೆ ಈ ಒಂದು ವೇದಿಕೆ ಮುಖಾಂತರ, ಸುಮಾರು ಆವರೇಜ್ ಸ್ಕ್ರೀನ್ ಟೈಮ್ ಏನಿದೆ ಇವತ್ತು ಒಬ್ಬ ಮನುಷ್ಯನ ಸುಮಾರು 6ರಿಂದ 8 ತಾಸಿದೆ ಸ್ಕ್ರೀನ್ ಟೈಮ್. ಅಂದ್ರೆ 6ರಿಂದ 8 ತಾಸು ನಾವು ಈ ಸ್ಕ್ರೀನ್ ಟೈಮ್ ಮೇಲೆ ಮುಳುಗಿದ್ರೆ ಇನ್ನ ಪ್ರಪಂಚ, ನಮ್ಮ ಮನೆಯಲ್ಲಿ ಅಕ್ಕಪಕ್ಕ ಏನಾಗುತ್ತೆ ಅಂತ ಹೇಳಿ ಇಷ್ಟೆಲ್ಲ ವ್ಯವಸ್ಥೆ ಇದ್ರು ಕೂಡ ನಮಗೆ ಗೊತ್ತಿರೋದಿಲ್ಲ. ಟಿವಿಗಳು ಅವ್ರದೇ ಆದಂತ ನ್ಯೂಸ್ಗಳು ನಡೆಸ್ತಾರೆ, 24 ತಾಸು ಟಿವಿಗಳು ನ್ಯೂಸ್ಗಳಿದೆ. ಅವ್ರಿಗೆ ಏನ್ ಬೇಕು ಅವ್ರು ತೋರಿಸ್ತಾರೆ, ಯೂಟ್ಯೂಬ್ನಾಗ ಏನ್ ಬೇಕು ಅದನ್ನ ತೋರಿಸ್ತಾರೆ, ಪಾಡ್ಕಾಸ್ಟ್ ಏನ್ ಬೇಕು ಅದನ್ನ ತೋರಿಸ್ತಾರೆ, ರೀಲ್ಸ್ಗಳು ಏನ್ ಬೇಕು ಅಂತ ತೋರಿಸ್ತಾರೆ, ಫೇಸ್ಬುಕ್, ಇನ್ಸ್ಟಾಗ್ರಾಮು, ಟ್ವಿಟರು ಇಂಥ ಹಲವಾರು ವ್ಯವಸ್ಥೆಯಲ್ಲಿ ಈ ಮಾಧ್ಯಮಗಳಲ್ಲಿ ಟೆಕ್ನಾಲಜಿ ಬಂದಿದೆ. ಇವತ್ತು ಯುವಕರಿಗೆ ಏನು ಮುಟ್ಟಬೇಕು ಅದು ಯಾವತ್ತು ಮುಟ್ಟಕ್ಕೆ ಸಾಧ್ಯನೇ ಇಲ್ಲ. ಆ ವ್ಯವಸ್ಥೆಗೆ ನಾವು ಬಂದ್ಬಿಟ್ಟಿದ್ದೀವಿ. ಇದು ನಿಜಕ್ಕೂ ಏನೋ ಒಂದು ರೆವಲ್ಯೂಷನ್ ಆಗ್ತಕ್ಕಂಥ ಸಮಯ ಇದೆ ಈ ದೇಶದಲ್ಲಿ. ಯಾಕಂದ್ರೆ ಇದರಲ್ಲಿ ವಿಶೇಷವಾಗಿ ಮಕ್ಕಳು, ಅದಕ್ಕಿಂತ ಹೆಚ್ಚಾಗಿ ಅವ್ರ ಪೇರೆಂಟ್ಸ್ ಕೂಡ ಮೊಬೈಲ್ನ ಯಾವ ಮಟ್ಟಕ್ಕೆ ಯೂಸ್ ಮಾಡಬೇಕು, ಯಾವ ಮಟ್ಟಕ್ಕೆ ಯೂಸ್ ಮಾಡಬಾರ್ದು, ಕಂಟೆಂಟ್ ಏನ್ ಬೇಕಿದ್ರೆ ನಿಮಗೆ ಇವತ್ತು ಇರ್ತಕ್ಕಂಥ ಕಂಟೆಂಟ್ಗಳು ಮೊಬೈಲ್ ಮುಖಾಂತರ ಸಿಗ್ತಾ ಇದಾವೆ. ಹಾಗಾಗಿ ಇದ್ರ ಬಗ್ಗೆ ನಾವು ಮುಂದೆ ಬಹಳ ಜಾಗೃತರಾಗಿದ್ರೆ ಮಾತ್ರ ನಮಗೆ ಯುವಜನತೆ ಭವಿಷ್ಯ ನಮಗೆ ಕಾಣ್ತದಿಲ್ಲ. ಅಂದ್ರೆ ಯುವಜನತೆಯವರು going to be one of the most unhappy generation. ಯಾಕಂತಂದ್ರೆ ನಮಗೆ 5G ಅಥವಾ 6G ಬಂದ್ರೆ ಇನ್ನೂ ಹೊಸದೇ ನಮಗೆ, ಆದ್ರೆ ಯುವಜನತೆಗೆ 10G ಬಂದ್ರು ಕೂಡ ಏನು ಹೊಸದಿಲ್ಲ. ಅವರಿಗೆ ಸಕ್ಸಸ್ ಅಂತಕ್ಕಂಥದ್ದು ಮೆಟಲಿಸ್ಟಿಕ್ ಕಾಣ್ತಾ ಇದೆ. ನೀವು ಯಾರಿಗಾನ ಹೋಗಿ ಕೇಳಿ ಯುವಜನತೆಗೆ who is your idol ಅಂತಂದ್ರೆ ಅವ್ರು ಯಾರು ನೋಬೆಲ್ ಪ್ರೈಸ್ ವಿನ್ನರ್ಗಳು ಅಥವಾ ಪರಮವೀರ್ ಚಕ್ರರು ಅಥವಾ ಯಾರೊಬ್ಬ ಫಿಲಾಸಫರ್ ಹೆಸರುಗಳು ಹೇಳೋದಿಲ್ಲ. ಅವ್ರು ಹೇಳ್ತಕ್ಕಂಥದ್ದು ಒಂದು ಸೆಲೆಬ್ರಿಟಿ ಪಿಕ್ಚರ್ ಆಕ್ಟ್ರೆಸ್ ಅನ್ನು ಹೇಳ್ತಾರೆ, ಅಥವಾ ಆಕ್ಟ್ರೆಸ್ ಹೆಸರನ್ನು ಹೇಳ್ತಾರೆ, ಇಲ್ಲದ್ರೆ ಯಾವುದೋ ಕ್ರಿಕೆಟ್ ಪ್ಲೇಯರ್ ಹೆಸರು ಹೇಳ್ತಾರೆ. ಆ ರೀತಿಯಾದಂತ ಸಕ್ಸಸ್ ಅಂತಕ್ಕಂಥದ್ದು ಇನ್ಸ್ಟಾಗ್ರಾಮ್ ಮುಖಾಂತರ ಸ್ಟೇಟಸ್ಸು, ಗಾಡಿಗಳು ಇರಬೇಕು, ಅಬ್ರಾಡ್ಗಳು ತಿರುಗಬೇಕು, ರೀಲ್ಸ್ ಮಾಡ್ಬೇಕಂತ ಈ ಒಂದೇನು ವ್ಯವಸ್ಥೆ ಬಂದ್ಬಿಟ್ಟಿದೆ. ಹಂಗಾಗಿ ಯುವ ಜನತೆಗೆ ನಾವು ಮಾರ್ಗದರ್ಶನ ಕೊಡ್ತಕ್ಕಂಥದ್ದು ಕೆಲಸ ಆಗ್ಬೇಕು. ಅದಕ್ಕೆ ಮಾತೃಭೂಮಿದವರು ಮುಂಚೂಣಿಲಿದ್ದೀರಿ. ಇದನ್ನೆಲ್ಲ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಾವು ಯೋಚನೆ ಮಾಡಿ ಇಂಥದಕ್ಕೆ ಇದಕ್ಕಾಗಿ ಒಂದು ಕಾರ್ಯಕ್ರಮ ಕೊಡಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಸ್ಕಿಲ್ ಟ್ರೈನಿಂಗ್ ಬಗ್ಗೆ ಸ್ವಲ್ಪ ಜಾಸ್ತಿ ಒತ್ತನ್ನು ಕೊಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಾರತ ದೇಶದಲ್ಲಿ ಇಲ್ಲಿ ಶಿವಕುಮಾರ್ ಅವರು ಇದ್ದೀರಿ, ಇವತ್ತು ಕೇವಲ 3% ಅಷ್ಟೇ ಈ ದೇಶದ ಜನರು, ಯುವಕರು ಇಂಟರ್ನ್ಯಾಷನಲ್ ಸ್ಕಿಲ್ಲಿಂಗ್ ಮಾತ್ರ ನಾವು ಕ್ವಾಲಿಫೈ ಆಗ್ತೀವಿ. Compare to Japan, Germany, China ನಾವು ಹೋಲ್ಸ್ಕೊಂಡು ನೋಡಿದ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಯುವಕರು not even 3% we qualify for international skilling. ಅದಕ್ಕೆ ಸ್ಕಿಲ್ಲಿಂಗ್ ಬಹಳ ಇಂಪಾರ್ಟೆಂಟ್ ಇದೆ. ನಿಮ್ಮ ಮಾತೃಭೂಮಿ ಮುಖಾಂತರ ನೀವು ಸ್ಕಿಲ್ ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ನಿಮಗೆ ಜಾಬ್ಗೋಸ್ಕರ ಜಾಬ್ ಮೇಳ ಮಾಡ್ತಕ್ಕಂಥದ್ದು, ಅದಕ್ಕೆ ಸ್ವಲ್ಪ ಜಾಸ್ತಿ ಒತ್ತನ್ನು ಕೊಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ಯಾವ್ದನ್ನ ಕಾರ್ಯಕ್ರಮ ಕರೆಸ್ರಿ, ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ. ಅದ್ರ ಬಗ್ಗೆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೀನಿ ಮಾತನಾಡಕ್ಕೆ. ಇದು ವಿಷಯ ಮಾತೃಭೂಮಿ ವಿಷಯ ಇರೋದ್ರಿಂದ ನಾನು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ಅದಕ್ಕೆ ಇವತ್ತು ನೀವು ಮಾಡಿರ್ತಕ್ಕಂಥ ಕೆಲಸ ಬಾಲಾಜಿ ಅವರು ಏನಿದೆ, ನೀವು ಬಹಳ ಕಷ್ಟದಿಂದ ಮೇಲೆ ಬಂದಿದ್ದೀರಿ. ಈ ಒಂದು ಮಾತೃಭೂಮಿಯ ಸಂಸ್ಥೆ ಕಳೆದ 30 ವರ್ಷದಿಂದ ತಾವು ಇಲ್ಲಿವರೆಗೆ ಬೆಳೆಸಿದ್ದೀರಿ. ನಿಮಗೆ ಶುಭವನ್ನು ಕೋರುತ್ತಾ, ಇನ್ನ ಬಹಳಷ್ಟು ವಿಷಯಗಳು ಮಾತನಾಡಿದ್ರು ಕೂಡ ನಾನು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ, ನಾನು ಬೇರೆ ಕಡೆ ಹೋಗ್ಬೇಕಾಗಿದೆ. ಹಾಗಾಗಿ ನಿಮಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭ ಹೇಳಿ ನನಗೆ ಕರೆಸಿ ಗೌರವವನ್ನು ಸಲ್ಲಿಸಿ ಸನ್ಮಾನ ಮಾಡಿದ್ದಕ್ಕೆ ನಿಮಗೆ ಸದಾ ಆಭಾರಿಯಾಗಿರ್ತದೆ. ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜೈ ಕನ್ನಡ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಎಸ್ ಲಾಡ್ ಸರ್ ಅವರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಮತ್ತೊಮ್ಮೆ. ಸಾಧಿಸುವ ಮುನ್ನ ಕುರುಡನಾಗಬೇಕಂತೆ, ಸಾಧಿಸಿದ ಮೇಲೆ ಮೂಕನಾಗಬೇಕಂತಕ್ಕಂಥದ್ದು ತತ್ವ. ಅಂತ ಒಂದು ಹೆಜ್ಜೆಯನ್ನು ಹಾಕಿ ಯುವಕರಿಗೆ ಸ್ಫೂರ್ತಿದಾಯಕವಾಗಿರ್ತಕ್ಕಂಥವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಂತೋಷ್ ಎಸ್ ಲಾಡ್ ಸರ್ ಅವರು ಕೂಡ. ಹಾಗಾಗಿ ಅವರು ಕೇವಲ ರಾಜಕೀಯ ಕ್ಷೇತ್ರದಲ್ಲಿ ಮಾತ್ರ ಸಾಧನೆ ಮಾಡಿರ್ತಕ್ಕಂಥದ್ದಲ್ಲ, ಅಲ್ಲಿ ಕ್ಷೇತ್ರ ಏನಿದೆ ಮನೆ ಮನೆಗೆ ಪ್ರತಿ ಯುವಕರಿಗೆ ಸಂದೇಶವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ 24 ಗಂಟೆ ಕೆಲಸವನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ಸಂತೋಷ್ ಲಾಡ್ ಸರ್ ಅವರಿದ್ದಾರೆ. ಅವರ ಸ್ಫೂರ್ತಿ ನಮ್ಮ ಎಲ್ಲರಿಗೂ ಕೂಡ ಇರಲಿ ಅಂತಕ್ಕಂಥದ್ದು. ಸರ್, ತಮಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸರ್. ಆತ್ಮೀಯ ಬಂಧುಗಳೇ, ಈಗ ಸಿಂಚನ ಕಲಾ ತಂಡದಿಂದ ಒಂದು ವಿಶೇಷವಾದ ಗೀತೆ ಈಗ ನಿಮಗಾಗಿ.
ಹಲ್ ಹಲ್ ಸಮಸ್ತ ಸಹೃದಯರೇ, ಈ ಗೀತೆ ಸಮರ್ಪಣೆ ದಾದಾ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂತಹ ಸಂತೋಷ್ ಎಸ್ ಲಾಡ್ ಅಣ್ಣನವರಿಗೆ ಹಾಗೆ ಎಲ್ಲ ಗಣ್ಯತಿ ಗಣ್ಯರಿಗೆ ಅತಿ ಹೆಚ್ಚಾಗಿ ನಾವು ಇವರಿಗೆ ಡೆಡಿಕೇಟ್ ಮಾಡ್ತೀವಿ ಈ ಸಾಂಗನ್ನು. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆ ಇದೆ. ಆ ಮಣ್ಣಿನ ಕಣ ಕಣದಲು ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ, ನೀನೊಂದು ಮುಗಿಯದ ಚರಿತೆ. ಎಲ್ಲ ಹೃದಯಲೂ ನಿನ್ನ ಕಣ್ಣೀರ ಕಥೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲ ಹೃದಯಲೂ ನಿನ್ನ ಕಣ್ಣೀರ ಕಥೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ. ಎಲ್ಲ ಹೃದಯಲೂ ನಿನ್ನ ಕಣ್ಣೀರ ಕಥೆ ಇದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ. ಎಲ್ಲ ಹೃದಯಲೂ ನಿನ್ನ ಕಣ್ಣೀರ ಕಥೆ ಇದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ.
ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕಥೆಗಾರ. ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕಥೆಗಾರ. ಹೊಟ್ಟೆ ಬಟ್ಟೆ ಕಟ್ಟಿ ದುಡಿಯೂರ ದನಿಯಾದೆ, ಉರಿ ಬಿಸಿಲಲ್ಲಿ ದಣಿದವರಿಗೆ ನೀರಿನ ಹನಿಯಾದೆ. ಹೊಟ್ಟೆ ಬಟ್ಟೆ ಕಟ್ಟಿ ದುಡಿಯೂರ ದನಿಯಾದೆ, ಉರಿ ಬಿಸಿಲಲ್ಲಿ ದಣಿದವರಿಗೆ ನೀರಿನ ಹನಿಯಾದೆ. ಎಲ್ಲ ಎದೆಯಲು ನಿನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ. ಎಲ್ಲ ಎದೆಯಲು ನಿನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ. ಅಸಮಾನತೆ ಅಂಧಕಾರ ಅಳಿಸಲು ನೀ ಬಂದೆ, ಮಾನ ಅವಮಾನಗಳನ್ನು ಎದುರಿಸಿ ನೀ ನಿಂತೆ. ಅಸಮಾನತೆ ಅಂಧಕಾರ ಅಳಿಸಲು ನೀ ಬಂದೆ, ಮಾನ ಅವಮಾನಗಳನ್ನು ಎದುರಿಸಿ ನೀ ನಿಂತೆ. ಬುದ್ಧ ಬಸವಣ್ಣರ ಪ್ರತಿರೂಪ ನೀನಾದೆ, ಪೆರಿಯಾರರು ಕಂಡ ಕನಸುಗಳ ಬೇರಾದೆ. ಬುದ್ಧ ಬಸವಣ್ಣರ ಪ್ರತಿರೂಪ ನೀನಾದೆ, ಪೆರಿಯಾರರು ಕಂಡ ಕನಸುಗಳ ಬೇರಾದೆ. ಎಲ್ಲ ಎದೆಯಲು ನಿನ ಕಣ್ಣೀರ ಕಥೆಯಿದೆ, ದಮನಿತರ ಪ್ರತಿ ಶ್ವಾಸದಲ್ಲೂ ನಿನ್ನ ಉಸಿರಿದೆ. ಎಲ್ಲ ಎದೆಯಲು ನಿನ ಕಣ್ಣೀರ ಕಥೆಯಿದೆ, ದಮನಿತರ ಪ್ರತಿ ಶ್ವಾಸದಲ್ಲೂ ನಿನ್ನ ಉಸಿರಿದೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ, ನೀನೊಂದು ಮುಗಿಯದ ಚರಿತೆ. ಎಲ್ಲ ಎದೆಯಲು ನಿನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ. ಎಲ್ಲ ಎದೆಯಲು ನಿನ ಕಣ್ಣೀರ ಕಥೆಯಿದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿದೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ. ಜೈ ಭೀಮ್, ಜೈ ಭಾರತ್.